ಅಲ್ಲಲ್ಲ ಗುಂಡ, ಆಟ ಆಡ್ಕೊಂಡು ಕೂತಿದ್ಯಲ್ಲ, ನಾಳೆಗೆ ಪರೀಕ್ಷೆ ಆದಂತ ಹೇಳತ್ತಿದ್ದಿ ಮುಂಜಾನೆ ನಿಮ್ಮ ಅಪ್ಪನ ಮುಂದೆ. ಇವಾಗ ನೋಡಿದ್ರೆ ಆಟ ಆಡ್ತೀಯಲ್ಲ, ಓದೋದು ಬರೆಯೋದೇನಿಲ್ಲ ನಲ್ಲ ನಿಂಗೆ? ಏ ಐ, ಪರೀಕ್ಷೆ ಅದ, ಯಾರು ಓದ್ತಾರ? ನಾ ಓದಂಗಿಲ್ಲ, ಎಲ್ಲ ನಾ ಬರಿತೀನಿ. ಪರೀಕ್ಷೆ ಇಟ್ಕೊಂಡು ಓದ್ಲಿಲ್ಲ ಅಂದ್ರೆ ಅದು ಏನು ಬರೀತೀಯಪ್ಪ ನೀನು? ಪರೀಕ್ಷೆನಾಗ ಹೋಗಿ ಕೂತು ಆ ಕಡೆ ಈ ಕಡೆ ನೋಡ್ತೀಯ, ಮತ್ತೇನು ಮಾಡ್ತೀಯ? ಓದ್ಬೇಕು, ಚೆಂದಾಗಿ ಓದ್ಬೇಕು, ಓದಿ ಪರೀಕ್ಷೆ ಬರಿಬೇಕು. ಹೋಗು, ಬುಕ್ ತಂಬ ಹೋಗು, ಓದ್ಕೊಂಡು ಕುಂತ ಹೋಗು. ಏ ಐ, ನೀ ಸುಮ್ಮನೆ ಸುಮ್ಮನೆ ತಲೆ ತಿನ್ಬೇಡ ನಂಗೆ. ನಾ ಏನು ಓದಲ್ಲ, ಎಲ್ಲ ನಮ್ಮ ಸರು ಬೋರ್ಡ್ ಮೇಲೆ ಬರೀತಾರ, ಅದು ನೋಡ್ಕೊಂಡು ಪೇಪರ್ನಾಗ ಬರ್ದು ಆಗೋಯ್ತು ಪರೀಕ್ಷೆ. ನಿಮ್ಮ ಸರ್ ಬೋರ್ಡ್ ಮೇಲೆ ಬರೀತಾರ, ಅದನ್ನ ನೋಡಿ ನೀ ಬರೀತೀನಲ್ಲ, ಅದನ್ನ ಪರೀಕ್ಷೆ ಅಂತಾರಲ್ಲ ಯಾರನ್ನ? ಅಲ್ಲ, ಅದು ಎಂತ ಮಾಸ್ತರ್ ಇದ್ದಿರ್ಬೇಕವ, ಬೋರ್ಡ್ ಮೇಲೆ ಬರ್ದು ಪರೀಕ್ಷೆ ಬರ್ಸವ. ಪರೀಕ್ಷೆ ಅಂದ್ರೆ ಏನು? ನೀವು ಓದ್ಕೊಂಡು ಹೋಗಿ ಬರಿಬೇಕು, ಹೌದಿಲ್ಲ? ನೀನು ನೋಡಿದ್ರೆ ಬೋರ್ಡ್ ಮ್ಯಾಗ ಇದ್ದಿದ್ದು ನೋಡಿ ಬರಿತೀನಿ ಅಂತಿದ್ದಲ್ಲ, ಅದು ಎಂತ ಪರೀಕ್ಷೆ ಬರಿತೀನಿ ನೀನು? ಏ, ಇವಾಗೆಲ್ಲ ಹಂಗೆ ಬರೀತಾರೆ. ನಿನಗೇನು ಗೊತ್ತದ? ಏನು ಸಾಲಿಗೆ ಹೋಗಿದ್ದಾನ ನಿಂಗೆ ಗೊತ್ತಿರ್ಲಕ್ಕ? ಅಲ್ಲ ಹಟೆ, ನಾ ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಏನಾಯ್ತು? ನನ್ನ ಮಕ್ಕಳನ್ನ ಸಾಲಿ ಕಲ್ತಿಲ್ಲ ನನ್ನ ಮಗನೇ. ಅಲ್ಲ, ನಾ ನೋಡಿಲ್ ಬಿಡಪ್ಪ ಇಂಥ ಸಾಲಿ ಕಲ್ಸಿದ್ದು. ಯಾವ ನಿನ್ನ ಮಾಸ್ತರ್? ನಡಿ, ಬರ್ತೀನಿ ನಡಿ ಸಾಲಿಗೆ ನಾ ಕೇಳಕ. ಏ, ನೀ ಸಾಲಿ ಗಿಲಿಗೆಲ್ಲ ಬರ್ಬೇಡವಾ ನೀನು. ಬಂದ್ ಕೇಸಿನಲ್ಲಿ ಹೆಂಗ್ ಬೇಕಂಗ್ ಮಾತಾಡ್ತಿದ್ದಿ. ನಮ್ಮ ದೋಸ್ತರ ಮುಂದೆ, ನಮ್ಮ ಸರ್ ಮುಂದೆ, ಎಲ್ಲರ ಮುಂದೆ ನನಗೆ ಇನ್ಸಲ್ಟ್ ಆಗ್ತದೆ, ನೀ ಬರಬೇಡ. ಹಾ, ಏನು ಸಟ್ಟ? ಎಂತ ಸಟ್ಟದು? ಏನ್ ಸಟ್ಟ ಆಗ್ತದೆ? ಸಟ್ಟು ಸಟ್ಟತ್ತ ಸಟ್ಟಿಲ್ಲ ಸುಟ್ಟಿಲ್ಲ. ನಡಿ, ಬರ್ತೀನಿ ನಡಿ, ನಾ ಸೀದಾ ಕೇಳ್ತೀನಿ. ಇದೇ ಕಲ್ಸರೇನು? ಒಂದ್ ವರ್ಷ ತನಕ ಸಾಲಿಗೆ ಹೋಗ್ತಿದಿ, ಪರೀಕ್ಷೆದಾಗ ಏನದಂದ್ರ ಬೋರ್ಡ್ ಮೇಲೆ ಹಾಕಿದ್ ನೋಡಿ ಬರಿತೀನಿ ಅಂತಿದಿ. ನಡಿ, ನಾ ಕೇಳ್ತೀನಿ ನಡಿ, ಅಂತ ಮಾಸ್ತರನ ಏನ್ ಕಲ್ಸನ ನಾ ಕೇಳ್ತೀನಿ ನಡಿ.
ಏನ ಶಾಂತಕ್ಕ, ಏನ ನಡ್ಸಿಲ್ಲ ಮೊಮ್ಮಗನ ಜೊತೆ? ಏನು ನಡ್ದದ?
ಅಯ್ಯ ಬಾರ ಬಾ ಗಿರಿಜವ್ವ, ಕಿಲ್ಲೋಡ ನೀನು. ನನ್ನ ಮೊಮ್ಮಗ ಹೇಳ್ತಾನ, ನಾಳೆ ಪರೀಕ್ಷೆ ಬಾ, ಓದ ಕುರ್ಸಲ್ಲೇ ಓದು, ಆಟ ಯಾಕಾಡಕತ್ತಿ ಅಂತ ನಾ ಹೇಳಿದ್ರ ಹಡ್ಬಿಟ್ಟಿ ಹೇಳ್ತಾನ ಸಾಲಾಗ ಅವ ಅವ್ರ ಮಾಸ್ತರ್ ಏನೋ ಬೋರ್ಡ್ ಮೇಲೆ ಬರಿತಾನಂತ, ಅದ್ ನೋಡಿ ಕೇಸಿನ ಬರಿತಾನಂತ. ಮತ್ತೆ ಆ ಚಂದಕ್ಕೆ ಇವ ಶಾಲೆಗೆ ಯಾಕೆ ಹೋಗ್ಬೇಕು ಹೇಳುವ, ನೀನೇ ಹೇಳು.
ಅಯ್ಯ ಬಿಡ ಯವ, ಈಗಿಂತ್ರ ಎಂತ ಸಾಲಿವು? ಈಗಿಂತ್ರ ಏನು ಸಾಲಿ ಅವ? ಸಾಲಿ ಅತ್ತ ಸಾಲಿಯಾಗ ನಮ್ಮ ಅಣ್ಣ ಹಾಕ ಯಾ ಸುಡ್ಗಾರ್ ಸಾಲಿ ಸಾಲಿಯ ಸಂಬಂಧ ಸುಮ್ ಹೋತಾವ ಸಾಲಿಗೆ, ಉದ್ದಕ್ಕೆ ಉದ್ದಕ್ಕೆ ಹೋಗೋದು, ಉದ್ದಕ್ಕೆ ಬರೋದು. ಏನು ಸಾಲೆ ಕಲಿಸ್ತಾವ, ಏನು ಬಿಡ್ತಾವ? ಇವು ಕಲ್ತಟ್ಟೆ, ಅವು ಕಲಿಸ್ತಟ್ಟೆ.
ಅದೇ ಅಂತೀನಿ ಮತ್ತೆ. ಅಲ್ಲ, ಪರೀಕ್ಷೆ ಬೋರ್ಡ್ ಮೇಲೆ ಬರ್ತಾರತ್ತ, ಪರೀಕ್ಷೆದಾಗ ಬರೆಯೋದು, ಮತ್ತೆ ಇವ್ರು ಅದು ನೋಡಿ ಬರೀತಾರತ್ವ, ಮತ್ತೆ ಏನು ಸಾಲಿ ಕಲಿಸ್ದಂಗ ಅಥವಾ ನೀನೇ ಹೇಳು. ಇವ ನಮ್ಮ ಮಕ್ಕಳು ಕಲಿಯುವಾಗ ಏನು ಹಿಂಗಿದ್ದಿಲ್ಲ ಬಿಡುವ ಇವ. ಹಾಕಿ ಹೇಳ್ತಿದ್ರು ನಮ್ಮ ಮಕ್ಕಳು ಕಲಿಯುವಾಗ. ಪರೀಕ್ಷೆ ಆದಂದ್ರ ಕೂಳ ನೀರ ಬಿಟ್ಟು ಓದ್ತಿದ್ವು ನಮ್ಮ ಮಕ್ಕಳು. ಓದಿ ಓದಿ ಹೋಗಿ ಪರೀಕ್ಷೆ ಬರೀತಿದ್ವು. ಈ ಆಟ ನೋಡುವಾಗ ಕೂತ್ ಕೇಸಿಂದ ಆಟ ಆಡ್ತಾನೆ ನಾಳೆ ಪರೀಕ್ಷೆ ಆದಂದ್ರ.
ಅಯ್ಯ, ಅವಾಗಿನ ಸಾಲಿಗೆ ಈಗಿನ ಸಾಲಿಗೆ ಬಹಳ ಬಿಡಿಸ್ತದವ ಇವ. ಆಗಿನ ಮಕ್ಕಳು ಓದೋದೇ ಬೇರೆ, ಈಗಿನ ಮಕ್ಕಳು ಓದೋದೇ ಬೇರೆ. ಇವೇನು ಓದ್ತಾವ ಮಣ್ಣಾಗಿರ್ಲಿ, ಬರೀ ಮೊಬೈಲ್ ನೋಡ್ತಾವ ನೋಡು. ಅದೇ ನನ್ನ ಮೊಮ್ಮಗಳನ್ನು ಅದೇ ಮಾಡ್ಕೊಂಡು ಕೂತದ ನೋಡು. ಅದೇ ಇಡ್ತಾನ, ಆಕಿನ ಜೋಡಿನೂ ಅದೇ ಜಗಾಡ್ ಬಂದೀನಿ. ಓದ ಅಂತ ನಾ ಹೇಳ್ತೀನಿ. ಏನು ಓದೋದಿಲ್ಲ. ನಾಳೆ ಅವರೆಲ್ಲ ಬೋರ್ಡ್ ಮೇಲೆ ಬರೀತಾರತ್ತ, ಅದು ನೋಡಿ ಬರೆಯೋದತ್ವ. ಅದೇ ಅಂತ ಪರೀಕ್ಷೆನೋ ಏನು ಕತಿನೋ ಇವ.
ಏ ವಾ, ನನಗೂ ಗೊತ್ತಿಲ್ಲ ಬಿಡುವ ಇಂಥ ಸಾಲಿ ಬಂದಾವ ಅಂತ ಹೇಳಿ. ಇಂಥ ಸಾಲಿ ಕಳಿಸ್ಲಾಕ ಇಟ್ಟಿಟ್ಟುದು ರೊಕ್ಕ ಕೊಟ್ಟು ಕಳಿಸ್ತಾರ. ಎದಕ್ ಬೇಕೇ ವಾ ತಾಯಿ? ಹ್ಞೂ ಅಯ್ಯ, ಅದಕ್ಕೆ ಹೇಳತ್ತೀನಿ ನಾನು ಅಪ್ಪಗ, ಸುಮ್ಮ ಗೌರ್ಮೆಂಟ್ ಸಾಲಿಗೆ ಹೋಗ್ತೀನಿ ಕಳಿಸಂತಂದ್ರ ಕೇಳಲಾಗ್ಯಾರ. ನೀ ಯಾರ ಹೇಳ ಅಪ್ಪಗ. ಹಲ್ಕಟ್ ನನ್ನ ಭಾಡೆ ಒಯ್ದು ಇಟ್ಟು ರೊಕ್ಕ ಕೊಟ್ಟು ಸಾಲಿ ಹಾಕಿದ್ರೆ ಓದಲಾಗಿದೆ. ಇನ್ನು ಗೌರ್ಮೆಂಟ್ ಸಾಲಿ ಕಳ್ಸಿದ್ರೆ ಏನು ಮಣ್ಣಾಗ ಓದ್ತಿದ್ ನೀನು? ಓದ್ತಾನಂತ ಓದ್ತಾನ. ಓದ್ತಿದ್ ನೀನು, ಓದ್ತಿದೆ ಉದ್ಧಾರ ಆತಿದೆ. ಓದಿ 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 ಉದ್ಧಾರ ಆತಿದ್ ನೋಡು. ಇಟ್ಟು ರೊಕ್ಕ ಕೊಟ್ಟು ಕಲ್ಸ್ಲಕತ್ತದ ನಿಮ್ಮಪ್ಪ, ಕಲಿಬೇಕನ್ನೋದಿಲ್ಲ ನಿನ್ ಬಾಲಿ. ಆಟ ಆಡ್ಕೊಂಡು ಕುಂದಿರ್ತೀವಿ. ಇನ್ನು ಏನಾರ ಗೌರ್ಮೆಂಟ್ ಸಾಲಿ ಕಳ್ಸಿದ್ರ ನೀ ಏನು ಓದ್ತಿದಿ?
ಅಯ್ಯ ಶಾಂತವ, ಹಂಗೆ ಅನ್ಬಿಡವ್ವ. ಇನ್ನ ಗೌರ್ಮೆಂಟ್ ಸಾಲಿನೇ ಪಾಡನು. ಗೌರ್ಮೆಂಟ್ ಸಾಲಿಗೆ ಹೋಗೋ ಹುಡುಗರಿಗೆ ಜರ ಏನೋ ಅಂತಾರಲ್ಲ, ಓದಬೇಕು ಬರಿಬೇಕು ಅನ್ನೋದು ಇರ್ತದೆ. ಇವಕ್ಕೇನು ಇರ್ತದ ಮಣ್ಣಾಗಿರ್ಲಿ, ಮುಂಜಾನೆ ಎದ್ದು ಅಂಗಿ ಹಾಕೊಂಡು ಟಿಪ್ ಟಾಪಾಗಿ ಹೋಗೋದು ಒಂದೇ ಗೊತ್ತಿರ್ತದೆ ಇವಕ್ಕ. ಮತ್ತೇನು ಮಣ್ಣು ಗೊತ್ತಿರಂಗಿಲ್ಲ ಇವಕ್ಕ. ಅಂಗಡಿಗೆ ಹೋಗಿ ಒಂದು ಕಡ್ಡಿ ಪಟ್ಟಿ ತೊಗೊಂಬಂದ್ರೆ ತರ್ಲಕ್ಕ ಬರಲ್ಲ ಇವಕ್ಕ. ಇವಕ್ಕೇನು ಇಟ್ರದೇನು ಹೇಳ್ತಿದಿ? ಅಲ್ಲ ಮನೆ ಬಾಜು ನೋಡಕಿ ಬಸವನ ಮಗಳು ಗೌರ್ಮೆಂಟ್ ಸಾಲಿಗೆ ಹೋತದ, ಒಂದೇತೇನೆ ಅದ, ಏನ ಒಂದೇತೆ ಅದ. ಸಂತಿಗೆ ಹೋಗಿ ಸಂತಿ ಮಾಡ್ತಾಳ, ಎಷ್ಟು ಶಾಣೆ ಅದು ಗೊತ್ತನು?
ಏ ವಾ, ಹೌದಾ? ಸಂತಿಗೆ ಹೋಗಿ ಸಂತಿ ಮಾಡ್ತಾಳ? ಏ ವಾ, ಭಾರಿ ಐತಿ ಬಿಡು ಇದೇನು. ನಾ ಕೇಳಿದಿಲ್ಲ ಬಿಡು.
ಅಯ್ಯ ಕರೆ ನೀನು. ನಾನೇ ಗಾಬರಿಯಾಗಿನಕಿ ಮಾಡೋದು ನೋಡಿ. ಎಷ್ಟು ಶಾಣೆ ಅದು ಗೊತ್ತನು ಹುಡುಗಿ. 10 ರೂಪಾಯಿ ಕೊಟ್ಟು ಏನಾರು ತೊಗೊಂಬ ಅಂತಂದ್ರೆ ಅದು ತೊಗೊಂಡು ಚಿಲ್ಲಾರ ಇಸ್ಕೊಂಡು ಎಣಸ್ಕೊಂಡು ಬರ್ತಾಳೆ ನೋಡು ಮತ್ತೆ. ಇಟ್ಟಾಗ್ಯದ ನೋಡು ಮಮ್ಮಿ, ಇಟ್ಟಾಗ್ಯದ ನೋಡುತ್ತೆ ಹೇಳ್ತಿರ್ತಾವ್ರ ಅವ್ಗ. ಅಟ್ಟು ಶಾಣೆ ಅದ. ಇದು ನನ್ನ ಮೊಮ್ಮಗಳದ. ಎಮ್ಮೆ ಅಂತದ್ ಏನಾರ ಒಂದು 100 ರೂಪಾಯಿ ಕೊಟ್ಟರೆ, ಒಂದು 10 ರೂಪಾಯಿ ಕೊಟ್ಟು ಅಂಗಡಿಗೆ ಹೋಗಂದ್ರೆ 100 ಸಲ ಹೇಳಬೇಕು, ಅದು ತೊಗೊಂಬ ಇದು ತೊಗೊಂಬ, ಈ ರೊಕ್ಕ ಉಳಿತಾವ ನೋಡು, ಇಸ್ಕೊಂಡ್ ಬಾ ಅಂತ ಹೇಳಿ. ಅದು ಮತ್ತೆ ಏನು ಹೇಳಿರ್ತೀವಿ ಅದು ಇಲ್ಲ ಅಂತಂದ್ರೆ ಹಾಗೆ ಬಂದು ಬಿಡೋದು. ಮತ್ತೊಂದು ಮತ್ತೊಂದು ಕೇಳಬೇಕು ಮಾಡಬೇಕು ಏನಿಲ್ಲ.
ಏ ವಾ, ಅದು ಕರೆ ಬಿಡವ್ವ. ನಮ್ಮ ಮಕ್ಕಳೇ ಇದ್ವಲ್ಲ, ನೀನು ಇದು ಗೌರ್ಮೆಂಟ್ ಶಾಲೆಗೆ ಕಲ್ಸಿವಲ್ಲ, ನಾವೇನೇನು ರೊಕ್ಕ ಕೊಟ್ಟು ಶಾಲೆ ಕಲ್ಸೀವಿ? ಎಟ್ ಶಾಣೆ ಇದ್ದು ಕೆಟ್ಟಿರ್ಲಕ್ಕಾಗೇನೆ ಎಟ್ಟೆಲ್ಲ ಕೆಲಸ ಮಾಡ್ತಿದ್ವು. ಏನು ಕತಿ? ಹಾ, ಸಂತಿಗೆ ಹೋಗಿ, ಪ್ಯಾಟಿಗೆ ಹೋಗಿ, ಅಂಗಡಿಗೆ ಹೋಗು, ಎಲ್ಲಿ ಹೋತಿ ಹೋಗು, ಹೆಂಗೆ ಕೆಲಸ ಮಾಡ್ತಿದ್ವು. ಈ ಕಡೆ ಮನೆ ಕೆಲಸನೂ ಹಾಗೆ ಮಾಡ್ತಿದ್ವು, ಸಾಲಿನೂ ಹಾಗೆ ಕಲ್ತು ಎಲ್ಲ ಮಾಡಿದ್ವು ಯವ್ವ. ಈಗಿನ ಯವ್ವ ಮಣ್ಣಾಗಿರ್ಲಿ, ನನ್ನ ಫೋನ್ ಬಂದದ, ನನ್ನ ಫೋನ್ ಹಿಡ್ಕೊಂಡು ಕುಂದಿರ್ತಾವ ಕೈಯಾಗ. ಆಯ್ತು, ಮುಂಜಾನೆ ಹೇಳೋಣ, ಅಲ್ಲಿ ಬಸ್ ಬರ್ತಿದಂತಂದ್ರೆ ಇಲ್ಲಿ ಯಾವ್ದಾರು ಕುಣಿತಿರ್ತಾರೆ ತಕ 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 ತಕ, ಏಳು ಏಳು ಬಸ್ ಬರ್ತದ, ಏಳು ಏಳು ಅಂತ ಹೇಳ್ಕಿಸಿದ್ದ. ಮತ್ತೆ ಬಸ್ ಹೋಯ್ತಂದ್ರೆ ಮತ್ತೆ ಹಿಂದೆ ಓಡ್ಕೊತ ಹೋಗ್ಬೇಕಲ್ಲ ಮತ್ತೆ ಇವ್ರು ಬಿಡ್ಲಾಕ. ಅದಕ್ಕೆ ಇವು ಕೆಬ್ಸದು. ಈಗೇನು ಹೌದವ್ರು ಹಂಗ್ಯಾರ, ಮಕ್ಕಳು ಹಂಗ್ಯಾರ ಬಾ.
ಏವ ಇದೇನಂತಿ ಕರೆ ಅಂತ ಬಿಡವ. ನಾವೇನು ನಮ್ಮ ಮಕ್ಕಳಿಗೆ ಒಂದಿನ ಏನೋ ಅಂತಾರಲ್ಲ, ಮೂರನೇ ಸುಂಬಳ ಸತಿ ತೆಗೆದಿಲ್ಲ ನಾವು. ಅವ್ರದ್ದು ಅವೇ ಮಾಡ್ಕೋತಿದ್ದು. ಸಾಲಿಗೆ ಹೋಗ್ಬೇಕಂದ್ರೆ ಎಲ್ಲ ಅವ್ರದವರೇ ಮಾಡ್ಕೊಂಡು ಅವ್ರದವರೇ ಉಂಡು ತಿಂದು, ಮತ್ತೇನಂತಂದ್ರೆ ತಮ್ಮ ತಂಗಿ ಎಲ್ಲರಿಗೂ ಜೋರು ಕರ್ಕೊಂಡು ಸಾಲಿಗೆ ಹೋಗ್ತಿದ್ವಿ. ಏವ ಈಗಿನ ಏವ ತಾಯಿ, ಇವಕ್ಕ ಸುಂಬಳ ಬಟ್ಟೆ ಇಟ್ಟು ಸಿಂಗಾರ ಮಾಡಿ ಕಳಿಸ್ತಾರೆ ಇವ್ರಿಗೆ ಹೌದರ್. ಅಂದ್ರೂ ಇವಕ್ಕೆ ಏನದಂದ್ರೆ ಒಂದು ಬಿಟ್ಟೆ ಹೋಗಿರ್ತಾವೆ. ಮತ್ತೆ ಮತ್ತೆ ಅಲ್ಲಿಂದ ಆ ಟೀಚರ್ ತಗೊಳ್ ಫೋನ್ ಹಚ್ಚೋದು, ಇವತ್ತು ಇದು ಕಳಿಸಿ ನೋಡ್ರಿ, ಇವತ್ತು ಇದು ಮಾಡಿ ನೋಡ್ರಿ ಅಂತ ಹೇಳಿ. ಅಲ್ಲ ನೀನ ಕೊಡಿ, ಶಾಲ್ಯಾಗ ಓದೋದು ಬರೆಯೋದು ಹೇಳ್ಕೊಡ್ತಾರ ಏನ? ಹ್ಞೂ ಅಂದಕವ. ಅಲ್ಲ, ತಿನ್ನೋದು ಮೊದಲು ಮಾಡಿ ಅವ್ರು ಏನು ಹೇಳ್ತಾರ ಅದೇ ಕಟ್ಟಬೇಕತ್ವ ಬುತ್ತಿಗ್ನು. ಇದೆಂತ ಕರ್ಮಂದಿನ? ಅಲ್ಲ, ನಮ್ಮ ಹೊಟ್ಟಿಗೆ ಏನು ಬೇಕಂತ ಹೇಳಿ ನಾವು ತಿನ್ನೋದಿಲ್ಲತ್ತ, ಅವ್ರು ಏನು ಹೇಳ್ತಾರ ಅದು ತಿನ್ಬೇಕತ್ತ. ಎಂಥ ಕರ್ಮಬತ್ತ ನೋಡು.
ಹ್ಞೂ ಅಯ್ಯ ನೋಡು, ಅದಕ್ಕೆ ನಾ ಹೇಳ್ತೀನಿ, ನಮ್ಮ ಅಪ್ಪಗೆ ಹೇಳ್ತೀನಿ, ನನಗೆ ಬೇಡ ಸಾಲಿ, ಬೇಡ ಸಾಲಿ, ನಾನು ಗೌರ್ಮೆಂಟ್ ಸಾಲಿ ಹೋಗ್ತೀನಿ ಬೇಡ ಅಂತಂದ್ರೆ ನಮ್ಮಪ್ಪ ಎಲ್ಲಿ ಕೇಳಲ್ಲಾಗೇನ. ಅಯ್ಯ ನೀಯರ ಹೇಳ, ನೀನ ನೀಯರ ಹೇಳು. ಹಲ್ಕಟ್ ನನ್ನ ಹಾಟೆ ಇಂಥದಕ್ಕಾದ್ರೆ ಆಯಿ ಹೇಳು ಆಯಿ ಹೇಳೋದು ಬರ್ತೀವಿ, ಓದೋದು ಬರೆಯೋದು ಮಾಡಲ್ಲ ಅಂತಂದ್ರೆ ಒಲ್ಲತ್ ಹೇಳ್ತದ ಮಗ. ನೀನೇ ಲೆಪ್ಪ ಕುಣ್ಕೋತ ಕುಣ್ಕೋತ ಹೇಳ್ದ, ಆ ಸಾಲಿ ಹೋಗ್ತೀನಿ ಆ ಸಾಲಿ ಹೋಗ್ತೀನಿ, ನಾ ಬಸ್ನಾಗ ಹೋಗ್ತೀನಿ ಬಸ್ನಾಗ ಹೋಗ್ತೀನಿ ಅಂತ ಹೇಳ. ಹೋಗ್ ಮತ್ತೆ ಹಚ್ಚ ನಿಮ್ಮಪ್ಪ ರೊಕ್ಕ ಕೊಟ್ಟು ಹೋಗು, ಹೋಗಿ ಓದೋದು ಮಾಡು, ಯಾವ ಸಾಲಿ ಹಚ್ಚಿದ್ರೇನತ್. ಇವ್ರವ್ರದ್ದು ಬ್ಯಾಳಿ ಬೀಸ್ಕೊಳಕ ನಮ್ಮ ಜೀವ ತಿಂತಾರ, ನಮಗಂತೂ ಒಂದಿಟ್ಟು ಇದನ್ನೇ ಇಲ್ಲ ಬಾ. ಯಾವ ಸಾಲಿಗೆ ಹೋಗಕ್ಕ ಏನೋ, ಸುಮ್ಮ ಗೌರ್ಮೆಂಟ್ ಸಾಲಿಗೆ ಹೋಗ್ತೀನಿ ಅಂದ್ರೆ ಕೇಳಲ್ಲಾಗ್ಯಾರ. ಸಾಕಾಗ ನಾವು ಹಡ ಈ ಸಾಲಿಗೆ ಹೋಲಕ್ ನನಗ. ಸಾಕಾಗ್ತದ ನಿನಗೆ, ಯಾಕಂದ್ರೆ ಭಾಳ ಓದಿ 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 ಬಾರ್ ಬಿದ್ದಿದಿ. ಈ ಸಾಲಿಗೆ ಹೋಗಿ ನೀ ಏನೇನು ಓದೋದು ಕೆಟ್ಟದ, ಅದೇ ಬೋರ್ಡ್ ಮೇಲೆ ಬರ್ದಿದ್ದು ಬರೀಲಕ್ಕ ಓಲಕ್ಕೆ ಇಟ್ಟಾಕತಿ.
ಇಲ್ಲಪ್ಪ. ನೀನು ಗೌರ್ಮೆಂಟ್ ಶಾಲೆಗೆ ಹೋಗಿ ಸಾಲಿ ಕಲ್ತಿದ್ ಬಾ.
ಏ ವಾ ಶಾಂತಕ್ಕ, ನೀ ಏನೇ ಹೇಳುವ ಇವ, ಏನೋ ಒಂದು ರೀತಿ ಗೌರ್ಮೆಂಟ್ ಶಾಲೆನೇ ಪಾಡ್ ಅನ್ಕೋ ನೀನು. ಅದೇನೋ ಅಂತಾರಲ್ಲ, ಚಿಂತೆಲ್ಲ ಇರಂಗಿಲ್ಲ ಕಡಿ. ಇವೇನೋ ಅಂತಾರಲ್ಲ, ರೊಕ್ಕ ಕಟ್ಟಿ ಕೇಸಿಂದ ಈ ಕಡೆ ಮಕ್ಕಳ ಜೀವನ ತಿನ್ಬೇಕು, ಈ ಕಡೆ ತಾಯಿಯವರು ಸಣ್ಣ ಆಗಬೇಕು. ಅವು ಓದ್ಲಿಲ್ಲ ಅಂದ್ರೆ ಚಿಂತಿ, ಬರಲಿಲ್ಲ ಅಂದ್ರೆ ಚಿಂತಿ, ಹೋದ್ರೆ ಚಿಂತಿ. ಒಂದು ಮಾರ್ಕ್ಸ್ ಕಡಿಮೆ ತೊಗೊಂಡ್ರಂದ್ರೆ ಅದಕ್ಕೊಂದು ಅಮ್ಮ ಅವತ್ತಿನ ದಿನ ಹೇರದೆ ಹೇರದವಕ್ಕ, ಯಾಕೆ ಕಡಿಮೆ ತೊಗೊಂಡಿದ್ದಿ, ಯಾಕೆ ಕಡಿಮೆ ತೊಗೊಂಡಿದ್ದಿ. ಏ ವಾ, ಹುಡುಗರ ಜೀವ ಏನು ಚಲೋ ಇಲ್ಲ ಬಾಯ್. ಅವ್ರ ಜೀವನ ಸಣ್ಣ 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 ಮಾಡಿಬಿಡ್ತಾರೆ ನೋಡಿ ಇವರು. ಅಲ್ಲ, ಮಂದಿ ಅಂತಾರ ಅಂತ ಹೇಳಿ ರೊಕ್ಕ ಕೊಟ್ಟು ಸಾಲಿಗೆ ಹಾಕೋದು, ಹಾಕಿ ಆಮೇಲೆ ತಮ್ಮ ಜೀವಕ್ಕೂ ಸಣ್ಣ, ಮಕ್ಕಳ ಜೀವಕ್ಕೂ ಸಣ್ಣ. ಎದಕ್ಕೆ ಬೇಕಾ ಇವು ಕಲಿಯೋದು ಇಂಥವೆಲ್ಲ ಮಾಡೋದು? ಕಮ್ಮಗ ಗೌರ್ಮೆಂಟ್ ರೊಕ್ಕ ಖರ್ಚು ಮಾಡಿ ಟೀಚರ್ಗಳು ಅಟ್ಟಟ್ಟು ಸಾಲಿ ಕಲ್ತ ಟೀಚರ್ಗಳು ಇರ್ತಾರೆ ಗೌರ್ಮೆಂಟ್ ಶಾಲೆ. ಹೇಳ್ತಾರೆ ಏನು ಹೇಳಲ್ಲ. ದಿಮಾಕ್ ಮಾಡಿ ಕೇಸಿಂದ ಅಕ್ಕಿ ಹಚ್ಚಿಲ್ಲ ತಿಕ್ಕಿ, ಈಕಿ ಹಚ್ಚಿಲ್ಲ ತಕ್ಕಿ ಹಚ್ತಾರ. ಆಮೇಲೆ ಏನದಂದ್ರೆ ಒಯ್ರಾಡ್ಕೊತ ಕುಂದಿರ್ತಾರೆ. ಎದಕ್ಕೆ ಬೇಕೇವು? ಸುಮ್ಮ ಕಮ್ಮಗ ಗೌರ್ಮೆಂಟ್ ಶಾಲೆಗೆ ಹಚ್ಚಿದೆ, ಹೋದ್ರು ಹೋತವ, ಬಂದ್ರೆ ಬರ್ತಾವ, ಕಲ್ತ್ರೆ ಕಲಿತಾವ, ಎಲ್ಲ ತಾವೇ ಕಲಿತಾವ.
ಅಯ್ಯ, ಇದೇನು ಮಾತಂದಿ, ಕರೆಕ್ಟ್ ಅಂದಿ ಬಿಡುವ. ಅಲ್ಲ, ಏನು ಹಿಂದಕ್ಕೇನು ಇವೇ ಇದ್ವು ಅನ್ನು, ರೊಕ್ಕ ಕೊಟ್ಟು ಹಚ್ಚ ಸಾಲಿನ ಇದ್ವು ಅನು. ಅನಾರು ಗೌರ್ಮೆಂಟ್ ಶಾಲೆಗೆ ಕಲ್ತು ಏಸ್ ಮಂದಿ ಡಾಕ್ಟರ್ ಆಗಿಲ್ಲ, ಇಂಜಿನಿಯರ್ ಆಗಿಲ್ಲ, ಏನಾಗಿಲ್ಲ ಹೇಳ. ಅವ್ರೊಟ್ಟು ಬುದ್ಧಿ ಇವ್ರ ಬಲ್ಲಾತನು ಇವೇನು ಮಣ್ಣು ಮಾಡ್ತಾವ. ಹೋಗಿ ಒಂದು ಟೊಮೆಟೊ ಹಣ್ಣು ತೊಗೊಂಬ ಅಂದ್ರೆ, ಸೀದಾ ಹೋಗಿ ಟೊಮೆಟೊ ಹಣ್ಣಿನ ಮುಂದೆ ನಿಂತು 1 ಕೆಜಿ ಟೊಮೆಟೊ ಹಣ್ಣು ತೊಗೊಂಬ ಅಂದ್ರೆ, ಅವೇನೋ ಹೇಳ್ತಾರಲ್ಲ, ಕೊಳತು ಕೊಟ್ರು ತರ್ತಾರ, ನಾರ ಕೊಟ್ರು ತರ್ತಾರೆ, ಎಂತ ಕೊಟ್ರು ತರ್ತಾರೆ. ಹುಟ್ರು ಬಲ್ಲಿ ಏನು ಬುದ್ಧಿ ಇರ್ತದ ಮಣ್ಣಾಗ? ಬರೇ ಇವ್ರು ಟಿಪ್ ಟಾಪ್ ಅಟ್ಟೆ ನೋಡ್ಬೇಕು ನೋಡು. ಏನು ಲೋಕಜ್ಞಾನ ಇರಲ್ಲ, ಏನು ಮಣ್ಣು ಇರಂಗಿಲ್ಲ. ಏನಾರ ಒಂದು ಬಂತಂದ್ರ ಅದಕ್ಕೆ ಹೆಂಗೆ ಮಾತಾಡ್ಬೇಕನ್ನೋ ಸತೆ ಗೊತ್ತಿರಲ್ಲ ಇವಕ್ಕ. ಆಂಟಿ ಕುಂಟಿ ಟಸ್ಸು ಟುಸ್ಸು ಮಾಡ್ಕೋತ ನಿಂತು ಬಿಡ್ತಾವ.
ಇವ ಹೌದು ಇವ, ಅದಕ್ಕೆ ನಾನು ನನ್ನ ಮಗನಿಗೆ ಹೇಳತ್ತೀನಿ, ಸುಮ್ಮ ಆ ಸಾಲಿ ಬಿಡಿಸಿ ಗೌರ್ಮೆಂಟ್ ಶಾಲೆಗೆ ಹಾಕು. ಕಮ್ಮಗ ಮಧ್ಯಾಹ್ನ ಊಟ ಕೊಡ್ತಾರ, ಎರಡು ಏಳು ಬಟ್ಟೆ ಕೊಡ್ತಾರ, ಪುಸ್ತಕ ಕೊಡ್ತಾರ, ಎಲ್ಲ ಕೊಡ್ತಾರ. ಕಲಿತಾವ ತಾವೇ. ಕಲೀಲಾರ್ದೆ ಏನು ಮಾಡ್ತಾರ? ಕಲಿಯಾರಿದ್ರೆ ಎಲ್ಲಾದ್ರೂ ಕಲಿತಾರ. ಹಾಕನಾಗ್ತೀನಿ. ಇನ್ನು ಏನು ಮಾಡ್ತಾನೆ ನೋಡುವ ಇವ, ಸಾಕಾಗ್ಯದ ನನಗಂತೂ. ಆ ಪೋರಿ ಜೀವ ತಿನ್ನ ನೋಡೋಕ್ಕಾಗಲ್ಲಾಗ್ಯದ ನನ್ನ ಕೈಲಿ. ಅದಕ್ಕೆ ಸುಮ್ಮ ಅದ್ರ ಜೀವ ಸಣ್ಣ ಮಾಡೋ ಬದಲು ಸುಮ್ಮ ಸರ್ಕಾರ ಶಾಲೆಗೆ ಹಾಕ್ರಿ ಅಂತ ಬಡ್ಕೊಳತ್ತೀನಿ.
ಏವ ಕರೆ ಬಾಯವ, ನಾನು ಹಂಗೆ ಮಾಡ್ಬೇಕಂತ ಮಾಡೀನಿ. ನಾನು ಹೇಳತ್ತೀನಿ ರಪ್ಪಗ, ಸುಮ್ಮನೆ ಎದಕ್ಕೆ ಅವ ಓದಲ್ಲ ಕಿಸಲ, ಸುಮ್ಮ ಗೌರ್ಮೆಂಟ್ ಶಾಲೆಗೆ ಹಾಕ್ರಿ, ಓದ್ಬಿಟ್ಟು ಓದ್ತಾನ, ಬಿಟ್ಟೋದ್ ಬಿಡ್ತಾನ, ತಾನೇ ತನ್ನ ಮನ್ಸಿಗೆ ಬತ್ತಂದ್ರೆ ಓದ್ತಾನ. ಸುಮ್ಮನೆ ಯಾಕ ಶಾಲೆ ಹಾಕ್ರಿ, ಹಾಕಿ ಜೀವ ತಿಂತೀರಿ ಅಂತ ಹೇಳತ್ತೀನಿ. ನೋಡಮ್, ಅದಕ್ಕೆ ಗೌರ್ಮೆಂಟ್ ಶಾಲೆಗೆ ಹಾಕಿದ್ರಾಯ್ತು, ಹಾಕ್ಸಮ್. ನಾನು ಹಾಕಿಸ್ತೀನಿ, ಮತ್ತೆ ನೀನು ನಿಮ್ಮ ಮೊಮ್ಮಗಳು ಹೇಳು, ಸುಮ್ಮ ಹಾಕ್ಸ್ಬಿಡಮ್ಮ ಕಡಿ. ಆಯ್, ಅಟ್ ಮಾಡೈ ಸಾಕು ನೋಡು ನನಗೆ. ಸವ ಹಡ ಈ ಸಾಲಿ ಹೋಗಿ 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 ಸಾಕಾಗೆ ನನಗತ್ರ. ಆರಾಮ ಗೌರ್ಮೆಂಟ್ ಶಾಲೆಗೆ ಹೋಗ್ತೀನಿ ನೋಡುವ. ನೀ ಹಾಕಿದೆ ಅಂದ್ರೆ ನಾ ಚಂದ ಓದ್ತೀನಿ ನೋಡುವ. ಅಯ್ಯೇ ಕುಡ್ಸಾಲೆ ನೋಡ್ತೀನಿ ಅಂತ ಯಾಕೆ ಓದ್ತಿರತ್ತೆ ಹೇಳ್ತೀನಿ ತಗೋ ನಿಮ್ಮ ಅಪ್ಪ. ಸುಮ್ಮ ಗೌರ್ಮೆಂಟ್ ಶಾಲೆಗೆ ಹೋಗ್ಕತ್ತೆ ನೀನು. ಸುಮ್ಮನೆ ಯಾಕೆ ನಿನ್ನ ಜೀವ ಸಣ್ಣ ಮಾಡ್ಕೊಳ್ಳೋದು? ನಿಮ್ಮ ಅವ್ವನ ಜೀವನ ಸಣ್ಣ, ನೀವು ಒದ್ರಾಡಸದ ನಮ್ಮ ಜೀವನ ಸಣ್ಣ, ಎದಕ್ಕೆ ಬೇಕಾಗ್ಯದ? ಇಲ್ಲಾರ್ದೆ ಇರು ಬಿಟ್ಕೊಂಡಿದ್ರೆ ಕಂಗಾತದ ಇದು. ಕೈಯನ್ ರೊಕ್ಕ ಕೊಟ್ಟು ಕೇಸಿಂದ ಮೈಯನ್ ಸೊಕ್ಕು ಮುರಿಸ್ಕೊಳ್ಳೋದು ಏನು ಬೇಡ.
ಹಾಂ, ಕರೆ ಬಾಯವ್ವ, ನಾನು ಹಾಗೆ ಮಾಡ್ತೀನಿ. ಹೇಳ್ತೀನಿ ನಾನು ನನ್ನ ಮಗನಿಗೆ, ನನ್ನ ಮೊಮ್ಮಗಳಿಗೂ ಗೌರ್ಮೆಂಟ್ ಶಾಲೆಗೆ ಹಾಕತ್ ಹೇಳ್ತೀನಿ. ನೋಡಮಂತ ಏನಾತದ. ನೋಡಿದ್ರಲ್ಲ, ನಿಮ್ಮ ಮನ್ಯಾಗೂ ಇಂಥದೇ ಪರಿಸ್ಥಿತಿ ಇತ್ತಂದ್ರೆ ಸ್ವಲ್ಪ ಯೋಚನೆ ಮಾಡಿರಿ ನೀವು. ಯಾಕೆ ಸುಮ್ಮನೆ ಮಕ್ಕಳ ಜೀವ ಸಣ್ಣ ಮಾಡೋಂಥ ಕೆಲಸ ನಾವು ಮಾಡಬೇಕು? ಮಕ್ಕಳಿಗೆ ಎಲ್ಲಿ ಆರಾಮ ಅನಿಸ್ತದ ಅಲ್ಲಿ ಹಾಕಿ ಸರಿ ಕೆಲಸ ಅಂತ ಕೆಲಸ ಮಾಡಮ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡ್ರಿ, ಮತ್ತು ಕಮೆಂಟ್ ಮಾಡಿರಿ, ಮತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ. ಮುಂದಿನ ವಿಡಿಯೋ ಬರೋವರೆಗೂ ನೋಡ್ತಾ ಇರಿ ಹಾಗೆ.